Hi friends, ಎಲ್ರಿಗೂ ನಮಸ್ಕಾರ. Welcome back to Flavours of Karnataka. ಇವತ್ತಿನ ರೆಸಿಪಿನಲ್ಲಿ ಬೆಳಗಿನ ತಿಂಡಿಗಾಗಿರ್ಬೋದು, ಮಧ್ಯಾಹ್ನ ಲಂಚ್ ಬಾಕ್ಸ್ಗಾಗಿರ್ಬೋದು, ಬಿಸಿ ಬಿಸಿ ಆದಂತ ಈ ರೀತಿ ಪರೋಟ ಮಾಡ್ಕೊಂತಿದ್ರೆ ನಿಜವಾಗ್ಲೂ ಇದಕ್ಕೆ ಚಟ್ನಿ ಆಗ್ಲಿ ಸಾಗು ಆಗ್ಲಿ ಯಾವುದು ಬೇಕಾಗೋದಿಲ್ಲ. ತುಂಬಾ ರುಚಿಯಾಗಿರುತ್ತೆ, ಹಾಗೆ ತುಂಬಾ ಈಸಿಯಾಗಿ ಕೂಡ ಮಾಡ್ಕೋಬಹುದು. ಮನೆಯಲ್ಲಿ ಮಕ್ಳಿದ್ರೆ ಅವ್ರ ತರಕಾರಿ ತಿನ್ನೋದು ತುಂಬಾನೇ ಕಡಿಮೆ. ಈ ರೀತಿ ಮಾಡ್ಕೊಡೋದ್ರಿಂದ ಅವ್ರಿಗೆ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಮೊದ್ಲಿಗೆ ನಾನಿಲ್ಲಿ ಮೂಲಂಗಿ ಪರೋಟ ಮಾಡ್ಲಿಕ್ಕೆ 2 ಮೂಲಂಗಿ ತಗೊಂಡಿದ್ದೀನಿ. ಈ ರೀತಿ ಸಣ್ಣದಾಗಿ ಅದನ್ನ ತುರ್ಕೋಬೇಕು. ನೋಡಿ, ಇವಾಗ 2 ಮೂಲಂಗಿನಲ್ಲಿ ಇಷ್ಟ ಆಗಿದೆ ತುರಿ. ಏನಿಲ್ಲ ಅಂದ್ರೂ 1 ಕಪ್ಪಷ್ಟು ಈ ಮೂಲಂಗಿ ತುರಿ ಆಗಿದೆ. ಇದಕ್ಕೆ 1.5 ಕಪ್ಪಷ್ಟು ನಾವು ಚಪಾತಿ ಹಿಟ್ಟನ್ನ ಸೇರ್ಸ್ಕೋಬೇಕಾಗುತ್ತೆ. ಇವಾಗ ನೋಡಿ, ನಾರ್ಮಲ್ ಆಗಿ ಚಪಾತಿ ಮಾಡೋ ಅಂತ ಗೋಧಿ ಹಿಟ್ಟನ್ನ 1.5 ಕಪ್ಪಷ್ಟು ಸೇರ್ಸ್ಕೊಂಡಿದ್ದೀನಿ. 1 ಕಪ್ಪು ತುರ್ದಿರೋ ಅಂತ ಮೂಲಂಗಿಗೆ 1.5 ಕಪ್ಪಷ್ಟು ಚಪಾತಿ ಹಿಟ್ಟು ಸಾಕಾಗುತ್ತೆ. ಇದಕ್ಕೀಗ ಸಣ್ಣದಾಗೆ ಕಟ್ ಮಾಡಿ ಹೆಚ್ಚಿಟ್ಕೊಂಡಿರುವಂತ ಹಸಿಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಒಂದ್ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತ ಕರಿಬೇವನ್ನ ಕೂಡ ಸೇರ್ಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರ್ಸ್ಕೊಂಡಿದ್ದೀನಿ. ಒಂದು 1/4 ಸ್ಪೂನ್ ಅಷ್ಟು ಅಜ್ವಾನ್ನ ಸೇರ್ಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರ್ಸ್ಕೊಂಡಿದ್ದೀನಿ. ಇದಾದ್ಮೇಲೆ ಸ್ವಲ್ಪ ಅರಿಶಿಣ, ಧನಿಯಾ ಪುಡಿ, ಖಾರ ಪುಡಿ ಈ ಮೂರನ್ನು ಸೇರ್ಸ್ಕೊಂಡು ಸ್ವಲ್ಪ ಚೆನ್ನಾಗಿ ನೀರ್ನ ಸ್ವಲ್ಪ ಸ್ವಲ್ಪನೇ ಸೇರ್ಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದೇ ಸಲ ನೀರ್ನ ಸೇರ್ಸ್ಬೇಡಿ, ನಿಧಾನವಾಗಿ ಮೂಲಂಗಿನಲ್ಲೇ ಆಲ್ರೆಡಿ ನೀರಿರುತ್ತೆ. ಫಸ್ಟ್ ನಾವು ಮೂಲಂಗಿನಲ್ಲಿರೋ ನೀರಲ್ಲಿ ಚೆನ್ನಾಗಿ ಕಲ್ಸ್ಕೊಂಡು ಅದು ನೀರ್ ಬಿಟ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರ್ನ ಸೇರ್ಸ್ಕೊಂಡು ನೋಡಿ ಈ ತರ ಕಲ್ಸ್ಕೋಬೇಕಾಗುತ್ತೆ. ಈಗ ಕೈಗೆ ಅಂಟ್ಬಾರ್ದಂತ ಸ್ವಲ್ಪ ಎಣ್ಣೆನ ಸರ್ವ್ಕೊಂಡು ಇನ್ನೊಂದ್ಸಲ ಚೆನ್ನಾಗಿ ಈ ತರ ಚಪಾತಿ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಚಪಾತಿ ಹಿಟ್ಟು ಕೂಡ ರೆಡಿ ಆಯ್ತು. ಈಗ ಇದನ್ನ ಚಿಕ್ಕ ಒಂದು ಬಟ್ಲಿಂದ ಕವರ್ ಮಾಡಿ ಒಂದು 5ರಿಂದ 10 ನಿಮಿಷ ಇದು ಚೆನ್ನಾಗಿ ನೆನೆಲಿಕ್ಕೆ ಬಿಡೋಣ. ಒಂದ್ 10 ನಿಮಿಷ ಆದ್ಮೇಲೆ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಹಿಟ್ಟು ಕೂಡ ಚೆನ್ನಾಗೆ ಉಬ್ಬಿ ಬಂದಿದೆ ಮತ್ತೆ ಸಾಫ್ಟ್ ಕೂಡ ಆಗಿದೆ. ಇವಾಗ ಪರಾಟನ ಲಟ್ಸೋದಿಕ್ಕೆ ಒಂದು ಚಿಕ್ಕ ಗಾತ್ರದ ಉಂಡೆಯಷ್ಟು ತಗೊಂಡು ಇದಕ್ಕೆ ಸ್ವಲ್ಪ ಹಸಿಟ್ಟನ್ನ ಸೇರ್ಸ್ಕೊಂಡು ಇದನ್ನ ಸ್ವಲ್ಪ ತಟ್ಕೋತಾ ಇದ್ದೀನಿ. ಕೈನಲ್ಲೇ ಈ ರೀತಿ ಈಸಿಯಾಗಿ ತಟ್ಕೋಬಹುದು. ನೋಡಿ, ಇವಾಗ ಸ್ವಲ್ಪ ತಟ್ಟಿದ್ದಾದ್ಮೇಲೆ ಚಪಾತಿ ಹಿಟ್ಟನ್ನ ಲಟ್ಸೋ ತರ ಇದನ್ನ ಸ್ವಲ್ಪ ನಿಧಾನವಾಗಿ ಲಟ್ಟಿಸ್ಬೇಕು. ಯಾಕಂದ್ರೆ ನಾವು ಮೂಲಂಗಿ ತುರಿನ ಸೇರ್ಸಿರೋದ್ರಿಂದ ತುಂಬಾ ತೆಳುವಾಗಿ ಬರೋದಿಲ್ಲ. ಇದು ಪರೋಟ ಅದಕ್ಕೆ ನಾವು ಲಟ್ಟಿಸ್ಕೋಬೇಕಾಗುತ್ತೆ. ಚಪಾತಿ ತರ ತುಂಬಾ ತೆಳುವಾಗಿ ಲಟ್ಸೋದಿಕ್ಕೆ ಹೋಗ್ಬಾರ್ದು. ಸ್ವಲ್ಪ ಈ ರೀತಿ ದಪ್ಪನಾಗಿದ್ರೇನೆ ಟೇಸ್ಟು ಚೆನ್ನಾಗಿರೋದು. ಇವಾಗ ಹೆಂಚ್ ಕೂಡ ಕಾದಿದೆ. ನಾವು ರೆಡಿ ಮಾಡಿರುವಂತ ಪರೋಟಾನ ಹೆಂಚ್ ಮೇಲೆ ಸೇರಿಸಿ ಸ್ವಲ್ಪ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ.
ಎರಡು ಕಡೆ ಇದೇ ರೀತಿ ಎಣ್ಣೆನ ಸರ್ವಿ ಸ್ವಲ್ಪ ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ಒಂದ್ಸಲ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ಇದನ್ನ ಬೇಯಿಸ್ಕೊಳ್ಳಿ. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಹೈ ಫ್ಲೇಮ್ ನಲ್ಲಿ ಇಟ್ಟು ಇದು ಕಲರ್ ಟರ್ನ್ ಆಗೋವರೆಗೂ ಈ ರೀತಿ ಎರಡು ಕಡೆ ಎಣ್ಣೆನ ಹಚ್ಚಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಈ ರೀತಿ ಪ್ರೆಸ್ ಮಾಡೋದ್ರಿಂದ ಈ ಸೈಡ್ ಎಲ್ಲ ಚೆನ್ನಾಗಿ ಬೇಯುತ್ತೆ ಅಂತ ಅಷ್ಟೇ ಈ ರೀತಿ ಪ್ರೆಸ್ ಮಾಡೋದು. ಈ ತರ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಸಾಫ್ಟ್ ಆಗು ಬರುತ್ತೆ, ಹಾಗೆ ಬೇಯೋದು ಕೂಡ ಅಷ್ಟೇ. ನಾವ್ ಹಾಕಿರುವಂತ ಮೂಲಂಗಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ನೋಡಿ, ಇವಾಗ ಈ ತರ ಎರಡು ಕಡೆ ಕಲರ್ ಟರ್ನ್ ಆಗೋವರೆಗೂ ಬೇಯಿಸ್ಕೊಳ್ಳೋಣ. ಇವಾಗ ಇನ್ನೊಂದ್ ಪರೋಟ ಕೂಡ ನಾನು ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ಇದಕ್ಕೆ ಸ್ವಲ್ಪ ತುಪ್ಪ ಹಚ್ಚಿ ಬೇಯಿಸ್ಕೊತಾ ಇದ್ದೀನಿ. ಮಕ್ಕಳೇನಾದ್ರೂ ಇತ್ತಂದ್ರೆ ಬೆಣ್ಣೆ ಅಥವಾ ತುಪ್ಪನ ಸೇರಿಸಿ ಬೇಯಿಸ್ಕೊಳ್ಳಿ. ರುಚಿನೂ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎರಡು ಕಡೆ ತುಪ್ಪನ ಸರ್ವಿ ಇದನ್ನ ಬೇಯಿಸ್ಕೊತಾ ಇದ್ದೀನಿ. ಇದು ಅಷ್ಟೇ ಚೆನ್ನಾಗಿ ಕಲರ್ ಟರ್ನ್ ಆಗೋವರೆಗೂ ಈ ರೀತಿ ಪ್ರೆಸ್ ಮಾಡ್ಕೊಂಡು ನಾವು ಬೇಯಿಸ್ಕೋಬೇಕಾಗುತ್ತೆ. ಅವಾಗ ಅದ್ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬೆಂದಿರುತ್ತೆ, ಒಳಗೂ ಅಷ್ಟೇ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಅಂತ ಈ ಮೂಲಂಗಿ ಪರೋಟ. ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಒಂದ್ಸಲನಾದ್ರೂ ಟ್ರೈ ಮಾಡಿ, ಖಂಡಿತ ಹೇಗ್ ಬಂತಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೋಡಿ, ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮೂಲಂಗಿ ಪರೋಟನ ಮನೆಯಲ್ಲೇ ಮಾಡ್ಕೋಬೋದಂತ. ನಿಜವಾಗ್ಲೂ ದೊಡ್ಡವರಿಂದ ಹಿಡಿದು ಮಕ್ಕಳು ಕೂಡ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದ್ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತಷ್ಟು ವಿಡಿಯೋಸ್ಗಾಗಿ flavours of Karnataka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.